ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯವರು ವಿಧಾನಸೌಧದಲ್ಲಿ ಎರಡು ಲೈನ್ RSS ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು. ಕೆಲವೊಂದಷ್ಟು bjp ಅವರು ಅವ್ರನ್ನ ಕಾಲು ಎಳೆದ್ರು, ಒಂದಿಷ್ಟು congress ಅವ್ರ ಮೇಲೆ ಸಿಟ್ಟಾದ್ರು. ಈಗಾಗಲೇ ಕರ್ನಾಟಕದ congress ನಲ್ಲಿ ಸಿದ್ದರಾಮಯ್ಯನವ್ರ ಬಣ ಮತ್ತು DK Shivakumar ಅವ್ರ ಬಣ ಅಂತ ಎರಡು ಬಣ ಎಲ್ಲರಿಗೂ ಗೊತ್ತಿರೋ ವಿಷಯನ ಇದು. ವಿಧಾನಸೌಧದಲ್ಲಿ ಅದು ಉಪಮುಖ್ಯಮಂತ್ರಿ ಅವರು ಎರಡು ಲೈನ್ RSS ಪ್ರಾರ್ಥನಾ ಗೀತೆ ಹಾಡಿದ್ದಕ್ಕೆ ಸಿದ್ದರಾಮಯ್ಯನ ಬಣದವರು ಕನಕಪುರ ಬಂಡೆ ಬುಡಕ ಬಾಂಬ್ ಬಿಡುವಂಗೆ ಕಾಣಕತ್ತದ. ಅದರಲ್ಲೂ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗದ ವಿರುದ್ಧ 2024ರ ಲೋಕಸಭೆಯಲ್ಲಿ ಮತಗಳ್ಳತನ ಆಗಿವೆ ಅಂತ ಹೋರಾಡ್ತಿರ್ಬೇಕಾದ್ರೆ ಇರ್ಲಾರ್ದ ಇರ್ಬೆ ಬಿಟ್ಕೊಂಡಂತ ನಮ್ಮ kn rajanna ಅವರು 2024ರಲ್ಲಿ ನಮ್ಮದೇ ಸರ್ಕಾರ ಇತ್ತು, ಅದನ್ನೆಲ್ಲ ನಾವು ನೋಡ್ಕೋಬೇಕಾಗಿತ್ತು ಅನ್ನೋ ಹೇಳಿಕೆ ಕೊಟ್ಬಿಟ್ರು. ಪಾಪ ನಮ್ಮ kn rajanna ಅವ್ರಿಗೆ 60 ದಾಟಿರ್ಬೇಕು, 60 ದಾಟ್ರೆ ಅರುಮರು ಇರ್ತೈತಲ್ರಿ. ಈ ರೀತಿ ಹೇಳಿಕೆ ಕೊಟ್ರೆ ನನ್ನ ಪರಿಸ್ಥಿತಿ ಏನಾದಿತ್ತು ಅನ್ನೋದು ಅರಿಲ್ಲಂಗೆ ಮನ್ಸಿಗೆ ಬಂದಿದ್ದನ್ನು ಹೇಳಿಬಿಟ್ರು, ಸಚಿವ ಸ್ಥಾನ ಕಳ್ಕೊಂಡ್ರು. ಈ kn rajanna ಅವ್ರಿಗೆ ಸಿಕ್ಕಿದ ಚಾನ್ಸ್ ನೋಡ್ರಿ. DK Shivakumar ಅವರು ವಿಧಾನಸೌಧದಲ್ಲಿ ಎರಡು ಲೈನ್ RSS ಪ್ರಾರ್ಥನಾ ಗೀತೆ ಹಾಡಿ ಕೈ ಬಿಟ್ಬಿಟ್ರು. ನಮ್ಮ kn rajanna ಅವ್ರನ್ನ ಕೇಳಿದ್ರೆ ನೀವು, ಅವ್ರು ಏನು ಮಾಡಿದ್ರು ನಡೀತೈತ್ರಿ. ಅಂಬಾನಿ ಮದುವೆಗೆ ಹೋಗ್ಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರೋಧ ಇದ್ರು ಹೋದ್ರು. ಅದು ಇದು ಎಲ್ಲ ಹೇಳಿ ನಮಗೂ ಟೈಮ್ ಬರಲಿ ನಾವು ಮಾತಾಡ್ತೀವಿ ಅಂತೇಳಿ ಕಾಸ DK ಅವ್ರ ಬುಡಕ್ ಆಟಂ ಬಾಂಬ್ ಇಟ್ಬಿಟ್ರಿ. ಇದೇ ಥರ ಕೆಲವೊಂದಷ್ಟು ಸಚಿವರು DKಶಿ ಪರವಾಗಿ ಮಾತಾಡೋರು, ಕೆಲವೊಂದಷ್ಟು ಸಚಿವರು DKಶಿ ವಿರೋಧವಾಗಿ ಮಾತಾಡೋರು. ಅದ್ರಾಗ ನಮ್ಮ bk Hariprasad ಅವರು ಅದಾರ್ರಿ. ಅವ್ರದ್ದೊಂದು ವಿಶೇಷವಾದ ಏನಾರು ಹೇಳಿಕೆ ಇರ್ತಾವ. ದೇಶದಾಗ ಏನೇ ವಿಷಯ ನಡೆದ್ರು ತಂದು ಅನ್ಸೋದು ಮಾತ್ರ ಒಂದು ಸಿದ್ಧಾಂತಕ್ಕೆ. ನಮ್ಮ ರಾಜ್ಯಸಭಾ ಸದಸ್ಯರು ಹೇಳ್ತಾರ್ರಿ bk Hariprasad ಅವರು, RSSನವರು ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಾರು ಅಂತ. ಹಿಂದೆಲ್ಲ ಭಾಳ ಹೇಳ್ಯಾರ ಬಿಡ್ರಿ. ಆದ್ರೆ ಈಗ ಕೊಟ್ಟಂತ ಸ್ಟೇಟ್ಮೆಂಟ್ ಒಳಗು, ನಿನ್ನೆ ಕೊಟ್ಟ ಸ್ಟೇಟ್ಮೆಂಟ್ ಒಳಗು ಅದನ್ನೇ ಹೇಳ್ಯಾರ್ರಿ, ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಿದ್ದು RSS ಅಂತೇಳಿ. ಏನ್ ಈ congress ದವ್ರಿಗೆ ಕೆಲವೊಂದಷ್ಟು ಮಂದಿಗೆ ಇದೇನು ರೋಗನ? ಎಲ್ಲ ಕಾಂಗ್ರೆಸ್ಸಿಗರು ಅಲ್ಲ, ಕೆಲವೊಂದಷ್ಟು ಆಯ್ದ ಕಾಂಗ್ರೆಸ್ಸಿಗರು ಅದಾರ, ಅವ್ರಿಗೆಲ್ಲರೂ ಇದೊಂದು ರೋಗನ ಅವ್ರಿಗೆ. DK Shivakumar ಅವ್ರಿಗೆ RSSದವ್ರು ಏನು ಸಂಘದ ಗೀತೆ ಹಾಡಂದ್ರ ಆ ಸ್ಟೇಟ್ಮೆಂಟ್ ಹಿಡ್ಕೊಂಡು bk Hariprasad ಅವರು ಗಾಂಧೀಜಿ ಅವ್ರನ್ನ ಕೊಂದಿದ್ದು RSS ಅಂತ ಹೇಳ್ತಾರ. ಇದಿಷ್ಟ ಹೇಳಿ ಸುಮ್ಮನಾಗ್ಲಿಲ್ರಿ, DK Shivakumar ಅವರು ಕ್ಷಮೆ ಕೇಳ್ಬೇಕಂತ. ಅಲ್ಲ, ಅವ್ರ ಪಕ್ಷದ ಒಳಗೆ ಆಂತರಿಕ ವಿಷಯ ಅದು. ಆದ್ರೆ ಮಹಾತ್ಮ ಗಾಂಧಿ ಹತ್ಯೆಯನ್ನ RSS ಮಾಡಿದ್ದು ಅಂತ ಯಾಕೆ ಹೇಳ್ಬೇಕು? ಇವರ ಹಳೆಯ ಕಾಂಗ್ರೆಸ್ಸಿಗರು ಗಾಂಧಿ ಹತ್ಯೆಯಲ್ಲಿ RSSನ ಕೈವಾಡ ಇದೆ ಅಂತ ಸುಪ್ರೀಂ ಕೋರ್ಟಿಗೆ ಹೋದ್ರು. ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ತೀರ್ಪನ್ನ ಕೊಟ್ಟಿದೆ, RSSನ ಪ್ರತ್ಯಕ್ಷ ಪರೋಕ್ಷ ಯಾವುದೇ ಕೈವಾಡ ಇಲ್ಲ ಅಂತ ಹೇಳಿ. ಆದ್ರೂ ಇದನ್ನ ಹಿಡಿದು ಜಗ್ಗಾಡೋದು. ಆದ್ರೂ ಮಹಾತ್ಮ ಗಾಂಧಿ ಅವ್ರನ್ನ RSSನವರೇ ಕೊಂದಿದ್ದು, RSSನವರೇ ಕೊಂದಿದ್ದು. ಇವ್ರಿಗೇನ್ ಖಯಾಲಿನ ಇದು? ಇವ್ರಿಗೆ ಮಹಾತ್ಮ ಗಾಂಧೀಜಿ ಹತ್ಯೆಯಲ್ಲಿ RSS ಕೈವಾಡ ಇಲ್ಲ ಅನ್ನೋದು ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಇವ್ರಿಗೆ ಗೊತ್ತಿಲ್ವಾ? ಹೀಗೆ ಉನ್ನತ ಸ್ಥಾನದಲ್ಲಿ ಇದ್ದವರೇ ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನ ಈ ರೀತಿ ಅವಹೇಳನ ಮಾಡ್ಕೊಂತ ಹೊಂಟ್ರೆ ಇವರನ್ನ ನೋಡಿ ಜನಸಾಮಾನ್ಯರು ಏನ್ ಕಲೀದು?
DK Shivakumar ಅವರು ವಿಧಾನಸೌಧದಲ್ಲಿ ಎರಡು ಲೈನ್ RSS ಪ್ರಾರ್ಥನಾ ಗೀತೆ ಹೇಳಿದ್ದಕ್ಕೆ ಅವರನ್ನ ಕೆಲವೊಂದಷ್ಟು ಕಾಂಗ್ರೆಸ್ಸಿಗರು ವಿರೋಧಿಸಾಕತ್ತಾರ. ಆದ್ರೆ 1962ರ ಭಾರತ ಮತ್ತು ಚೀನಾ ಯುದ್ಧದೊಳಗೆ ನಮ್ಮ ಭಾರತೀಯ ಸೈನಿಕರಿಗೆ RSSನವರು ಯಾವ ರೀತಿ ಸಹಾಯ ಮಾಡಿದ್ರು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರೋ ವಿಷಯ. ಯಾವ ಜವಾಹರ್ಲಾಲ್ ನೆಹರು ಅವರು ಮಹಾತ್ಮ ಗಾಂಧಿ ಹತ್ಯೆಯಲ್ಲಿ RSSನ ಕೈವಾಡ ಇದೆ ಅಂತ ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ರು, ಅದೇ ಜವಾಹರ್ಲಾಲ್ ನೆಹರೂರವರು 1963ರ ರಿಪಬ್ಲಿಕ್ ಪರೇಡ್ನಲ್ಲಿ ಸಂಘದ ಸ್ವಯಂ ಸೇವಕರಿಗೂ ಪರೇಡ್ನಲ್ಲಿ ಭಾಗವಹಿಸುವಂತೆ ಆಹ್ವಾನ ನೀಡಿದ್ದು ಇಡೀ ದೇಶ ನೋಡಿದೆ. ಈಗ ಮಹಾತ್ಮ ಗಾಂಧಿಯವರ ಹತ್ಯೆಯಲ್ಲಿ RSS ಪಾತ್ರ ಇದೆ ಅಂತ ಏನ್ ಹೇಳ್ತಾರಲ್ಲ ಕೆಲವೊಂದಷ್ಟು ಕಾಂಗ್ರೆಸ್ಸಿಗರು, ಹಾಗಿದ್ರೆ ಸ್ವತಂತ್ರ ಹೋರಾಟಕ್ಕಾಗಿ ಕಟ್ಟಿದ congress ಅನ್ನ ರಾಜಕೀಯ ಪಕ್ಷವಾಗಿ ಪರಿವರ್ತಿಸಿದ ನೆಹರೂರವರ ಮಾತಿಗೂ ಕಿಮ್ಮತ್ತಿಲ್ವಾ? ಹಾಗಿದ್ರೆ BK Hariprasad ಈಗ DK ಶಿವಕುಮಾರನ್ನ ಹೇಗೆ ವಿರೋಧ ಮಾಡತ್ತಾರೋ ಅದೇ ರೀತಿ ಜವಾಹರ್ಲಾಲ್ ನೆಹರೂರವರನ್ನು ವಿರೋಧ ಮಾಡ್ತಾರ. ಈ BK Hariprasad ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಧಿಕ್ಕರಿಸ್ತಾರೆ, ಇತ್ತಾಗ ತಮ್ಮ congress ಹಿರಿಕರನ್ನು ಧಿಕ್ಕರಿಸ್ತಾರೆ. ಹಾಗಿದ್ರೆ ಈಗಿರುವ congress ನೆಹರೂರವರ congress ಅಲ್ವಾ? ಈ ಪ್ರಶ್ನೆನ ನಮ್ಗೆ ನಾವ ಕೇಳ್ಕೋಬೇಕಾಗೈತಿ. ನಮಸ್ಕಾರ ಗೆಳೆಯರು.